Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗತ್ತೆ. ಈ ಒಂದು ರೀಡಿಂಗ್ ನೀವು ನೋಡುವಾಗ ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ, ಅವರ ಹೆಸರನ್ನಾದರೂ 3 ಸತಿ ಹೇಳ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವ್ರ ಜೊತೆಗೆ ಕಳೆದಿರುವಂತಹ ಗುಡ್ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. Okay, let us start. So ನಿಮ್ಮ ಪರ್ಸನ್ ತುಂಬ ಹರ್ಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಹರ್ಟ್ ಆಗೋದ್ರ ಜೊತೆಗೆ I am missing you ಅನ್ನುವಂಥದ್ದು ಇಲ್ಲಿ ಕ್ಲಿಯರ್ ಆಗಿದೆ ನೋಡಿ. ಒಂದು ಡ್ರಾಪ್ ಎಷ್ಟೊತ್ತು ಟೈಮ್ ತಗೊಂತು ನೀವೇ ನೋಡಿದ್ರಿ. ಆ್ಯಂಡ್ ಅಗೇನ್ ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು I am missing you lot. ಕೆಲವೊಂದು ಸೂಕ್ಷ್ಮಗಳು ಹೆಂಗಿದೆ ಅಂದರೆ, ನೀವು ಸಹ ಅವ್ರಿಗೇನು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿಲ್ಲ ಅಥವಾ ತಪ್ಪಾಗೇನು ಮಾತಾಡಿಲ್ಲ, ಬಟ್ ಆ ವ್ಯಕ್ತಿನೂ ನಿಮ್ಮ ಬಗ್ಗೆ ಏನು ತಪ್ಪಾಗಿ ಮಾತಾಡಿಲ್ಲ. ಮೌನವಾಗಿಯೇ ಇದು ಒಂಥರ ಏನಂತಾರೆ ಸೈಲೆಂಟ್ ವಾರ್ ಅನ್ನೋ ರೀತಿಯೇ ನಿಮ್ಮಿಬ್ಬರ ಮಧ್ಯ ಈ ಒಂದು ಗ್ಯಾಪ್ ಅಥವಾ ಮಾತು ಇಲ್ಲದೆ ಇರುವಂಥದ್ದು, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅನ್ನುವಂಥದ್ದು ಕ್ರಿಯೇಟ್ ಆಗಿಬಿಟ್ಟಿದೆ. ಇಲ್ಲಿ ನನಗೆ ವೀಲ್ ಆಫ್ ಫಾರ್ಚೂನ್ ಕಾರ್ಡ್ ನೆನಪಾಗ್ತಿದೆ. I mean visualise ಆಗ್ತಾ ಇರೋವಂಥದ್ದು. ಎಸ್, ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಕರ್ಮ will hit ಅಂತಾರಲ್ಲ, ಆ ರೀತಿ ನೀವು ಈ ಥರ ಹರ್ಟ್ ಮಾಡಿದ್ರಿ ಅದಕ್ಕೆ ನಾನು ಆ ಥರ ಅಂದೆ, ಅಥವಾ ನೀನು ನನ್ನ ಟ್ರಿಗರ್ ಮಾಡಿದೆ ಅದಕ್ಕೆ ನನ್ನ ಬಾಯಿಂದ ಆ ಥರದ ಮಾತು ಬಂತು, I am sorry ಅಂತ ಹೇಳ್ತಿದ್ದಾರೆ. ಬಟ್ ನೀನು ಮಾಡಿದ್ದು ನೀನು ಯಾವಾಗೂ ನೆನಪಿಸ್ಕೊಳ್ಳೋದಿಲ್ಲ, ನನ್ನನ್ನು ಕಂಪ್ಲೇಂಟ್ ಮಾಡ್ತೀಯಾ ಅಂತಲೂ ಹೇಳ್ತಿದ್ದಾರೆ. ಸೊ ಈ ಪ್ರೀತಿ ಹೆಂಗಿತ್ತು ಅಂದರೆ ತುಂಬ ಸತಿ ಕಾಂಪ್ರಮೈಸ್ ಅನ್ನೋದಕ್ಕಿಂತ ಒಬ್ರನ್ನೊಬ್ರು ತುಂಬ ಡೀಪಾಗಿ ಲವ್ ಮಾಡಿ, ತುಂಬ ಈ ಒಂದು ಕನೆಕ್ಷನ್ ಏನಂತಾರೆ ಸ್ಪಿರಿಚುವಲ್ ವೇಯಲ್ಲಿ ಹೋಗಿ ಮಿಸ್ಸಿಂಗ್ ಎನರ್ಜೀಸ್ ಕ್ರಿಯೇಟ್ ಆಗಿ ಮಾತಾಡ್ಬಿಡ್ತಿದ್ರಿ. It's not like that ಹಠ ಮಾಡೋದು, ಮಾತಾಡಲೇಬಾರ್ದು ಅಂತ ಯೋಚನೆ ಮಾಡೋದು, ನೋ. ಇದು ಹೇಗೆ ಅಂದರೆ ರಿಯಲೈಸೇಷನ್ ಥರ ಆಗೋದು, ಮತ್ತೆ ಅವ್ರು ನಿಮ್ಮನ್ನು ಸಾರಿ ಕೇಳೋದು, ನೀವು ಅವ್ರನ್ನ ಸಾರಿ ಕೇಳೋದು, ಮತ್ತೆ ಕಾಂಪ್ರಮೈಸ್ ಆಗುವಂಥದ್ದು. ಸೊ ಈ ರೀತಿ ನಡೀತಾ ಇದ್ದಿದ್ದಂಥ ಪ್ರೀತಿ. ಅವ್ರು ಹೇಳೋವಂಥದ್ದು ನಿಮಗೆ, ನಾನು ನೆನಪಿಸ್ಕೊಂಡಿಲ್ಲ ಅಂದ್ರೂ ನೀನಾದರೂ ನೆನಪು ಮಾಡ್ಕೋಬಹುದಲ್ವಾ, ನೀನು ಯಾಕೆ ನನ್ನ ನೆನಪಿಸ್ಕೊಳ್ಳೋದಿಲ್ಲ, ಅಥವಾ ಬೇಕಂತಾನೆ ನನ್ನ ಮೆಸೇಜ್ನ ಅವಾಯ್ಡ್ ಮಾಡ್ತೀಯಾ ಅನ್ನೋವಂಥದ್ದು. ಸೊ ಇದು ತುಂಬ ದುಃಖದಿಂದ ಹೇಳ್ತಾ ಇರುವಂಥ ಮಾತು. ಇಲ್ಲಿ ಬ್ಲ್ಯಾಕ್ ಡಾಟ್ ಕ್ರಿಯೇಟ್ ಆಗಿದೆ ನೋಡಿ ಇಲ್ಲಿ. ಹಾಗೆಯೇ ನನಗೆ ಈ ಪ್ರೀತಿಯಲ್ಲಿ ತುಂಬ ಭಯ ಶುರುವಾಗಿದೆ. ಇತ್ತೀಚೆಗೆ ನಿನ್ನ ವರ್ತನೆಯೂ ಬದಲಾಗಿದೆ, ನೀನು ನಡ್ಕೊಳ್ಳುವಂಥ ರೀತಿನೂ ಬದಲಾಗಿದೆ, ನನ್ನ ಟ್ರೀಟ್ ಮಾಡ್ತಿರುವಂಥ ರೀತಿನೂ ಬದಲಾಗಿದೆ. ನನ್ನ ಸಮಸ್ಯೆ ಇದ್ದಾಗೆಲ್ಲ ನಾನು ನಿನ್ನ ಹತ್ರ ಡಿಸ್ಕಸ್ ಮಾಡ್ತಿದ್ದೆ, ಇಬ್ಬರೂ ಆ ಸಮಸ್ಯೆನ ಬಗೆಹರಿಸ್ತಾ ಇದ್ವಿ. ಈ ಸತಿ ಹೇಗಾಗಿದೆ ಅಂದರೆ ನಮ್ಮ ಜೀವನನೇ ಸಮಸ್ಯೆ ಆಗಿದೆ ಅನ್ನೋದನ್ನು ಈ ವ್ಯಕ್ತಿ ಹೇಳ್ತಿದ್ದಾರೆ. ಅಥವಾ ನಾನೇ ನಿನಗೆ ಸಮಸ್ಯೆ ಆಗಿದ್ದೀನಿ ಅನ್ಸತ್ತೆ, ಅದಕ್ಕೇನೆ ನೀನು ನನ್ನ ಇಷ್ಟೊಂದು ಹರ್ಟ್ ಮಾಡ್ತಾ ಇರುವಂಥದ್ದು ಅಥವಾ ದೂರ ಮಾಡ್ತಿರುವಂಥದ್ದು. ಪ್ರತಿ ಸಲ ನಾನು ಅನ್ಕೊಳ್ಳೋದು, ಇದು ಒಂದು ಸತಿ ಸರಿ ಹೋದರೆ ಸಾಕು, ನೆಕ್ಸ್ಟ್ ಟೈಮಿಂದ ನಾವಿಬ್ಬರು ಇದನ್ನು ಸರಿ ಮಾಡ್ಕೊತೀವಿ ದೇವ್ರೇ. ದೇವ್ರ ಹತ್ರ ನಾನು ಪ್ರೇಯರ್ ಮಾಡುವಾಗೆಲ್ಲ ಕೇಳುವಂಥದ್ದು ಇದನ್ನೇ, ಇದು ಒಂದು ಸತಿ ನಮ್ಮನ್ನು ಒಂದು ಮಾಡು, ನಾನು ಹೇಗಾದರೂ ಮಾಡಿ ನೆಕ್ಸ್ಟ್ ಟೈಮಿಂದ ಸರಿ ಮಾಡ್ಕೋತೀನಿ ಅಂತ. ಬಟ್ ಎವ್ರಿ ಟೈಮ್ ಫೇಲ್ ಆಗ್ತಾ ಇದ್ದೀನಿ ನಾನು. ನಿನ್ನ ಮನಸ್ಸು ಮತ್ತು ನೀನು ಹೇಳೋ ರೀತಿ ಕೆಲವೊಂದು ಸತಿ ತುಂಬ ಸರಿ ಇರುತ್ತೆ, ಅದನ್ನು ನಾನು ಫಾಲೋನು ಮಾಡಿದ್ದೀನಿ. ಕೆಲವೊಂದು ಸತಿ 100% ಅದು ನನ್ನ ಪರವಾಗಿಯೇ ಇರುತ್ತೆ. ಬಟ್ ಯಾವಾಗ ನನಗೆ ಹರ್ಟ್ ಆಗುತ್ತೋ, ನಾನು ಯಾವಾಗ ಅದನ್ನು ಉಲ್ಟಾ ನಿನ್ನ ಹತ್ರ ಕೇಳ್ತೀನೋ, ಆವಾಗೆಲ್ಲ ನೀನು ನನಗೆ ಚುಚ್ಚು ಮಾತಿಂದ ನಿಂದಿಸ್ತೀಯ, ನಿಮ್ಮಿಂದನೇ ಇದೆಲ್ಲ ಆಗಿದ್ದು, ನೀವೇ ನನ್ನ ಜೀವನದಲ್ಲಿ ಬಂದಿದ್ದು, ನಾನು ಆರಾಮಾಗಿದ್ದೆ, ನನ್ನ ಡಿಸ್ಟರ್ಬ್ ಮಾಡಿದವ್ರು ನೀವು, ನನ್ನ ಲೈಫ್ನ ಚೇಂಜ್ ಮಾಡ್ತೀನಿ ಅಂತ ಹೇಳಿ ಈ ರೀತಿಯಾಗಿ ನನ್ನನ್ನು ಕನ್ಫ್ಯೂಸ್ ಮಾಡಿರೋರು ನೀವು ಅಂತ. ಸೊ ಎಲ್ಲ ಸತಿನೂ ನಾನು ಹೇಳುವಾಗ ನಿನ್ನ ಮತ್ತು ನಿನ್ನ ಪ್ರೀತಿ ಬಗ್ಗೆ ಎಲ್ಲೂ ಕಂಪ್ಲೇಂಟ್ ಮಾಡಿಲ್ಲ. ಎಸ್, ಕಮಿಟ್ಮೆಂಟ್ ಅಥವಾ ಬೇರೆ ವಿಷಯದಲ್ಲಿ ನಾನು ಡಿಲೇ ಮಾಡಿರಬಹುದು ಅಥವಾ ಸರಿಯಾಗಿ ಕಮಿಟ್ಮೆಂಟ್ ಕೊಡದಲೇ ಇರಬಹುದು. ಬಟ್ ಎಲ್ಲ ಸತಿನೂ ನಿನ್ನ ನೋಡಿದಾಗ ಮುಂಚೆ ಥರನೇ ನಾನು ಪ್ರೀತಿ ಮಾಡಿದ್ದೀನಿ, ಮುಂಚೆ ಥರನೇ ನನ್ನ ಜೀವನದಲ್ಲಿ ನೀನು ಇರಬೇಕು ಅಂತ ಬಯಸ್ತೀನಿ.
ನನ್ನ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ನಿನ್ನ ಬಗ್ಗೆ ಹೇಳಿರೋದು ಅದೇ ರೀತಿ, ನೀನೊಂಥರ ನನಗೆ ಲೈಫ್ ಚೇಂಜಿಂಗ್ ಪರ್ಸನ್ ಅನ್ನೋ ರೀತಿಯಾಗಿ. ನಿನಗೆ ಗೊತ್ತು ನನ್ನ ಫ್ರೆಂಡ್ಸ್ಗಿಂತ ಜಾಸ್ತಿ ನಾನು ನಿನ್ನ ಜೊತೆಗೆ ಸಮಯ ಕಳೆದಿರೋದು, ಕಳೀತಾ ಇರೋದು. ನಮ್ಮ ಈ ಸಂಬಂಧ ಹೇಗಿದೆ ಅಂತಂದರೆ, ಕಷ್ಟದಲ್ಲಿ ನಾವಿಬ್ಬರು ಮೀಟ್ ಆಗಿದ್ದು, ಡೆಫಿನೆಟ್ಲಿ ಕಷ್ಟದಿಂದ ಬಂದಿರೋದು ನಾವಿಬ್ರು. ಈ ಪ್ರೀತಿ ಒಂದು ರೀತಿ ನಮಗೆ ನಮ್ಮ ಪರ್ಸೆಪ್ಷನ್ನೇ ಚೇಂಜ್ ಮಾಡ್ತು. ಪ್ರೀತಿ ಮಾಡುವಂಥ ರೀತಿ ಅಥವಾ ಪ್ರೀತಿ ಅಂದರೆ ಹೀಗಿರುತ್ತಾ ಅನ್ನೋ ರೀತಿ ನಮ್ಮಿಬ್ಬರನ್ನು ಬದಲಾಯಿಸ್ತು. ನಮ್ಮಿಬ್ಬರ ಪ್ರೀತಿ ಹೇಗಿತ್ತು ಅಂತಂದರೆ, ಯಾವುದೇ ಅಡೆತಡೆ ಇಲ್ಲದೆ, ಯಾರದೇ ರಿಸ್ಟ್ರಿಕ್ಷನ್ಸ್ ಇಲ್ಲದೆ, ಯಾರದೇ ಹೇರಿಕೆ ಅಂದರೆ ನೀನು ಹಿಂಗೆ ಇರಬೇಕು, ಹಿಂಗೆ ಬದುಕಬೇಕು, ಇದು ಸರಿ ಇದು ತಪ್ಪು ಅಂತ ಏನೂ ಇಲ್ದಲೇ ಬದುಕಿದ್ದಂಥ ಪ್ರೀತಿ ನಮ್ಮದು. Letter P, D, H, J, I, C, S, R, K, Y, M letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ ಬರ್ತಿರಬಹುದು. ಕರ್ಕಾಟಕ ರಾಶಿ, ಮಕರ ರಾಶಿ, ಕನ್ಯಾ ರಾಶಿ, ಮೇಷರಾಶಿ, ಮಿಥುನ ರಾಶಿ, ಮೀನರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ವೃಶ್ಚಿಕ ರಾಶಿನೂ ಇದೆ. ನೀವು ಬೇಜಾರಾದಾಗೆಲ್ಲ ಅವ್ರ ಫೋಟೋ ನೋಡೋದಾಗಿರಬಹುದು ಅಥವಾ ಬೇಜಾರಾದಾಗಲೇ ಅವ್ರ ಮೆಸೇಜನ್ನ ಓದೋದು ಅಂತ ಅನ್ಸುತ್ತೆ. ಹಾಗಾಗಿ ಆಲ್ the time ಆ ಮೆಸೇಜ್ ನಿಮಗೆ ತುಂಬ ಹರ್ಟ್ ಮಾಡ್ತಿದೆ ಅಥವಾ ತುಂಬ ಬೇಜಾರು ಮಾಡ್ತಿದೆ. ಸೊ ದಯವಿಟ್ಟು ಕಾಮ್, ಅಂದರೆ ನಿನ್ನ ಮೈಂಡನ್ನ ನೀನು ಕೂಲಾಗಿ ಮಾಡಿ ಆಮೇಲೆ ನನ್ನ ಮೆಸೇಜಸ್ನ ಓದು ಅಥವಾ ನನ್ನ ನೋಡು, ನಿನಗೆ ನಾನು ಬೇರೆ ರೀತಿ ಕಾಣಬಹುದು. ಎಲ್ಲ ಸತಿನೂ ನನ್ನ ತಪ್ಪನ್ನೇ ನೀನು ಎತ್ತಿ ತೋರಿಸ್ತೀಯ, ಅಂದರೆ ನೀನು ಎಲ್ಲ ಸತಿ ವಾದ ಮಾಡುವಾಗ ನನ್ನನ್ನೇ ನೀನು ಟಾರ್ಗೆಟ್ ಮಾಡ್ತಿದ್ಯಾ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಪರ್ಸನ್ ಸದ್ಯಕ್ಕೆ ಎಸ್ ಅವ್ರ ಲೈಫಲ್ಲಿ ಮತ್ತು ಅವ್ರ ಕೆರಿಯರ್ ಲೈಫಲ್ಲಿ ತುಂಬ ಬ್ಯುಸಿ ಇರೋದ್ರಿಂದ ಅಷ್ಟಾಗಿ ನಿಮ್ಮ ಕಡೆ ಗಮನ ಕೊಡೋಕ್ಕಾಗ್ತಿಲ್ಲ. ಇದು ಒಂದು ಕಾರಣ ಆಗಿದೆ. ನಿಮ್ಗೆ ಎಲ್ಲೋ ಒಂದು ಕಡೆ ಕಂಪ್ಲೀಟಾಗಿ ಅವರು ನನ್ನ ಮಿಸ್ ಮಾಡ್ತಾ ಇದ್ದಾರೋ ಇಲ್ವೋ, ನನ್ನ ಟ್ರೂ ಆಗಿ ಲವ್ ಮಾಡ್ತಾ ಇದ್ದಾರೋ ಇಲ್ವೋ, ನನ್ನ ಜೊತೆಗೆ ಅವರು ಲೈಫ್ ಲಾಂಗ್ ಇರ್ತಾರಾ ಇಲ್ವೋ, ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ನಿಮಗೆ ತುಂಬ ಸತಿ ಅನಿಸಿರೋದು ಇದೆ. ಇದೇ ಕ್ವಶನ್ ನಿಮ್ಮ ತಲೆಯಲ್ಲಿ ಓಡ್ತಾನೂ ಇದೆ. ಈ ಕನ್ಫ್ಯೂಷನ್ನ ದೂರ ಮಾಡ್ಕೊಳ್ಳೋದಕ್ಕೆ ನೀವು ಕಾಲ್ ಮಾಡಿದಾಗೆಲ್ಲ ಅವ್ರದ್ದು ಬ್ಯುಸಿ ಬರುತ್ತೆ, not reachable ಬರುತ್ತೆ, ಇನ್ನೊಂದು ಸತಿ ನಿಮಗೆ ಹರ್ಟ್ ಆಗುತ್ತೆ, ಇನ್ನೊಂದು ಸತಿ ನೀವು ಕನ್ಫ್ಯೂಷನ್ಗೆ ಹೋಗ್ಬಿಡ್ತೀರಾ. ಇದ್ರ ಜೊತೆಗೆ ಅವ್ರು ಹೇಳೋವಂಥದ್ದು, ಎಷ್ಟೋ ಸತಿ ನಾನು ನಿನ್ನ ಫೋಟೋ ನೋಡಿದಾಗೆಲ್ಲ ಅಂದ್ಕೊಂಡಿದ್ದೀನಿ ನೀನು ಯಾವಾಗಲೂ ಖುಷಿಯಾಗಿರಬೇಕು, ನೀನು ಯಾವಾಗಲೂ ನಗ್ನಗ್ತಾ ಇರಬೇಕು ಅಂತ. ಬಟ್ ಈ ಸಮಯ ಹೆಂಗಿದೆ ನೋಡಿ, ಒಂದು ಸತಿ ಬೇರೆ ಯಾರಿಂದನೋ ನೀವು ಜಗಳ ಮಾಡಿದ್ರಿ, ಇನ್ನೊಂದು ಸತಿ ಏನಂತಾರೆ ಡೌಟ್ ಪಡೋದು ಅಂತಾರಲ್ಲ, ಆ ರೀತಿಯಾಗಿ ಜಗಳ ಮಾಡ್ಕೊಂಡ್ರಿ. ಇನ್ನೊಂದ್ಸತಿ ಫ್ಯಾಮಿಲಿ ಮೆಂಬರ್ಸಿಂದಾನೇ ನೀವಿಬ್ಬರು ದೂರ ಆಗಿದ್ರಿ. ಇನ್ನೊಂದ್ಸತಿ ಏನಂತಾರೆ, ಏನದು, ನಾನು ಹಿಂಗೆ ಅಂದ್ಕೊಂಡಿಲ್ಲ, ನೀನು ಹಂಗೆ ಅಂದ್ಕೊಂಡಿಲ್ಲ, ನೀನೇ ಫಸ್ಟ್ ಕಾಲ್ ಮಾಡಬೇಕು, ಈ ರೀತಿಯಾಗಿ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿತ್ತು. ಈ ಪ್ಯಾಟ್ರನ್ ರಿಪೀಟ್ ಆಗ್ತಾನೆ ಇದೆ. ಅದಕ್ಕೇ ಫಸ್ಟಿಗೆ ನನಗೆ ವೀಲ್ ಆಫ್ ಫಾರ್ಚೂನ್ ಬಂದಿದ್ದು. ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಮೆಸೇಜ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.